ಏನಿವತ್ತೂ ಕೆಲ್ಸ ಸಿಕ್ಕಿಲ್ಲ ಅಂತನ್ಸತ್ತೆ? ಕೆಲ್ಸ ಸಿಕ್ಕಿಲ್ಲ ಅಂತ ಬೇಜಾರಾಗೋದ್ಬೇಡ. ನಾಳೆಯಿಂದ ಕೆಲಸ್ದೋಳ್ನ ಬರ್ಬೇಡ ಅಂತ ಹೇಳಿದೀನಿ. ಅಳಿಯಂದ್ರೆ? ಏನ್ ತೊಂದ್ರೆ ಇಲ್ಲ, ಇನ್ನೊಂದ್ಸಲ ಕ್ಲೀನ್ ಮಾಡು. ಹೇಗೂ ಮನೇಲಿ ಬಿಟ್ಟಿ ಊಟ ಮಾಡ್ಕೊಂಡ್ ಬಿದ್ದಿದ್ಯಲ್ಲ, ತಿಂದಿದ್ದಾದ್ರೂ ಕರಗತ್ತೆ. ಹೊರ್ಗಡೆ ಅಂತೂ ಹೋಗ್ ದುಡ್ಯಲ್ಲ. ಏನ್ ಕರ್ಮನೋ ಏನೋ. ಎಲ್ರ ಮನೇಲೂ ಗಂಡಂದ್ರು ದುಡ್ಕೊಂಡ್ ಬರ್ತಾರೆ, ಹೆಂಡ್ತೀರು ಸಂಸಾರ ಬ್ಯಾಲೆನ್ಸ್ ಮಾಡ್ತಾರೆ. ಆದ್ರೆ ನಮ್ಮನೇಲಿ ಎಲ್ಲ ಉಲ್ಟಾ. ಮಗಳು ದುಡ್ಕೊಂಡ್ ಬರೋದು, ಅಳಿಯ ಎಲ್ಲ ಖಾಲಿ ಮಾಡೋದು. ಥು! ಮಗಳ್ ಮದ್ವೆ ಬಗ್ಗೆ ಎಷ್ಟೊಂದ್ ಆಸೆ ಇಟ್ಕೊಂಡಿದ್ದೆ. ಆದ್ರೆ ಈ ಕರಡಿ ಬಂದ್ ಎಲ್ಲ ಹಾಳ್ಮಾಡ್ತು.
ಅಮ್ಮ, ಸ್ವಲ್ಪ ಸುಮ್ಮನೆ ಇರ್ತೀಯಾ? ಬರ್ತಿದ್ದಂಗೆ ಶುರು ಹಚ್ಕೊಂಡ್ಯಾ?
ಎಲ್ಲ ನಿನ್ ಸಪೋರ್ಟಿಂದಾನೇ ಆಗಿರೋದು. ದುಡ್ಡಿರೋನ್ನ ಮದ್ವೆ ಆಗ್ತಾಳೆ ಅನ್ಕೊಂಡ್ರೆ ದುಡ್ಯಕ್ಕೆ ಬರ್ದೇ ಇರೋ ನಾಲಾಯಕ್ನ ಮದ್ವೆ ಆದ್ಲು. ಸಂಬಂಧಿಕರ್ ಮುಂದೆ ತಲೆ ಎತ್ತದೇ ಇರೋ ಹಾಗ್ ಮಾಡಿದ್ಲು. ಲೀಲಾ, ಈಗ್ಲೂ ಕಾಲ ಮಿಂಚಿಲ್ಲ. ಮಕ್ಳಾಗೋ ಮೊದ್ಲು ಡಿವೋರ್ಸ್ ಕೊಟ್ಬಿಡು ಇವ್ನ್ಗೆ. ನಾನೇ ಒಳ್ಳೆ ಸಂಬಂಧ ನೋಡಿ ಮದ್ವೆ ಮಾಡಿಸ್ತೀನಿ. ಹ್ಮ್.
ಅಮ್ಮ, ನನ್ಗೆ ಆಫೀಸ್ ಟೆನ್ಷನ್ನೇ ತಡ್ಕೊಳಕ್ಕಾಗ್ತಿಲ್ಲ ಅಂದ್ರೆ ಮನೇಲಿ ನೀನ್ ಬೇರೆ. ನನಗ್ ಮದ್ವೆಯಿಂದ ಏನು ಪ್ರಾಬ್ಲಮ್ ಆಗ್ತಾ ಇಲ್ಲ, ಆದ್ರೂ ನಾನು ಅದನ್ನ ಮ್ಯಾನೇಜ್ ಮಾಡ್ತೀನಿ.
ಅದ್ ಹಾಗಲ್ಲ ಕಣೇ.
ಅಮ್ಮ, ತಲೆ ಕೆಟ್ಟೋಗಿದೆ, ಇನ್ನೇನು ಮಾತಾಡ್ಬೇಡ. ಅಮೋಘ್ ಬಗ್ಗೆ ಎಲ್ಲ ಗೊತ್ತಿದೆ ನಾನು ಅವನ ಮದ್ವೆ ಆಗಿದ್ದು.
ಅಮೋಘ್,
ಹಾಂ
ಅಮೋಘ್,
ಹಾಂ
ಅಮೋಘ್.
ಹಾಂ ಹಾಂ ಬಂದೆ ಮಾವ. ಮಾವ ಹೇಳಿ.
ಏನಿಲ್ಲ, ಸ್ವಲ್ಪ ಆಫೀಸ್ಗೆ ಹೋಗೋದಿತ್ತು. ಶೂ ಪಾಲಿಶ್ ಮಾಡ್ಕೊಡ್ತೀಯಾ? ಯಾಕಂದ್ರೆ ನಿನಗೆ ಮಾಡಕ್ಕೆ ಬೇರೆ ಏನು ಕೆಲಸ ಇಲ್ವಲ್ಲ.
ಮಾಡ್ತೀನಿ ಮಾವ.
ಟಾಯ್ಲೆಟ್ ಯಾಕೋ ಸ್ಮೆಲ್ ಬರ್ತಾ ಇತ್ತು. ಸ್ವಲ್ಪ ಕ್ಲೀನ್ ಮಾಡಿದ್ರೆ ಆಗಿರೋದು.
ಸರಿ ಅತ್ತೆ.
ಬಾಲ ತಗೋ. ಯಾರ್ದದು ಫೋನು? ಏನಕ್ಕೆ ಕಟ್ ಮಾಡಿದೆ?
ಅದು ನನ್ನ ಫ್ರೆಂಡು.
ಓಹ್, ಫ್ರೆಂಡಾ? ಬಾಲ ತಾನೆ? ಮತ್ತ್ಯಾಕೆ ಕಟ್ ಮಾಡಿದೆ?
ಏನ್ ಸಾಹೇಬ್ರಿಗೆ ಅನುಮಾನ ಶುರುವಾಗೋಯ್ತಾ? ಏನೋ ಸಮ್ ಬಿಸ್ನೆಸ್ ವಿಚಾರ ಇರಬೇಕು.
ನೋಡ್ಲಿಲ್ಲ, ನೀನು ಬಾಲ ಜೊತೆ ಯಾವಾಗಲೂ ಮಾತಾಡೋದು ನನಗ್ಯಾಕೋ ಸರಿ ಅನ್ನಿಸ್ತಿಲ್ಲ.
ಲೇ ಇಡಿಯಟ್, ಸ್ಟಾಕ್ ಮಾಡ್ತಾ ಇದ್ಯಾ? ಅದು ನನ್ನ ಪರ್ಸ್ನಲ್ ವಿಚಾರ, ನಿನಗೂ ಅದಕ್ಕೂ ಸಂಬಂಧ ಇಲ್ಲ. ನಿನ್ ಕೆಲ್ಸ ನೋಡ್ಕೊ.
ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Arasu.